ನಮಸ್ತೆ ಎಲ್ರಿಗೂ, ಇದು oneindia Kannada, ನಾನ್ ಪ್ರತಿಮಾ. ರಾಜ್ಯ ಕಾಂಗ್ರೆಸ್ನಲ್ಲಂತೂ ಕಳೆದ 3-4 ತಿಂಗಳಿಂದ ತುಂಬಾನೇ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಅದರಲ್ಲೂ ಈ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ, ಸಚಿವ ಸಂಪುಟ ವಿಸ್ತರಣೆ ಆಗಬೇಕು ಅನ್ನೋ ವಿಚಾರ, ಹಾಗೆ ಮೇನ್ ಆಗಿ ಸಿಎಂ ಬದಲಾವಣೆ ಆಗಬೇಕು ಅನ್ನೋ ವಿಚಾರದ ಬಗ್ಗೆ ಕಾಂಗ್ರೆಸ್ ವಲಯದಲ್ಲೇ ತುಂಬಾ ಚರ್ಚೆಗಳಾಗ್ತಾ ಇದೆ. ತೆರೆ ಮರೆಯಲ್ಲಿ ಸಾಕಷ್ಟು ಕಸರತ್ತುಗಳು, ರಣತಂತ್ರಗಳು ಎಲ್ಲವೂ ಕೂಡ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ನಾಯಕರಂತೂ ಪರೋಕ್ಷವಾಗಿ ಆರೋಪ ಪ್ರತ್ಯಾರೋಪಗಳನ್ನ ಮಾಡಿಕೊಂಡು ಮೀಡಿಯಾ ಮುಂದೆ ಕೂಡ ಕೆಲವೊಂದು ಹೇಳಿಕೆಗಳನ್ನ ಕೊಟ್ಟಿರೋದ್ರಿಂದ, ಅದರಲ್ಲೂ ಮುಖ್ಯವಾಗಿ ಸಿಎಂ ಸಿದ್ದರಾಮಯ್ಯನವರ ಬದಲಾವಣೆ ಬಗ್ಗೆ ನಡೀತಾ ಇರೋ ಚರ್ಚೆ ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿದೆ. ಈಗ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಯಾರ್ಯಾರು ಹೀಗೆ ಹೇಳಿಕೆಗಳನ್ನ ಕೊಟ್ಕೊಂಡು ಓಡಾಡ್ತಾ ಇದ್ದಾರೋ ಅವ್ರಿಗೆಲ್ಲ ಒಂದ್ ರೀತಿ ಖಡಕ್ ಸಂದೇಶವನ್ನ ಕೊಟ್ಟಿದ್ದಾಗಿದೆ. ಇದರಿಂದ ಒಂದ್ ರೀತಿ ಕೈಪಾಳಯ ಸೈಲೆಂಟ್ ಆಗಿದೆ ಅಂತ ಹೇಳ್ಬೋದು. ಆದ್ರೆ ಇನ್ ಕೆಲವರು ಮಾತ್ರ ಯಾರೂ ಸೈಲೆಂಟ್ ಆಗಿಲ್ಲ, ಒಂದಷ್ಟು ಹೇಳಿಕೆಗಳನ್ನ ಕೊಡ್ತಾನೆ ಇದ್ದಾರೆ. ಬಾಯಿ ಮುಚ್ಕೊಂಡು ಕೆಲಸ ಮಾಡ್ಬೇಕಷ್ಟೇ, ಯಾವಾಗ ಏನ್ ಮಾಡ್ಬೇಕು ಅನ್ನೋದು ಹೈಕಮಾಂಡ್ಗೆ ಗೊತ್ತಿದೆ. ನಿಮ್ಗೆ ಕೊಟ್ಟ ಕೆಲಸವನ್ನ ನೀವು ಮೊದಲು ಮಾಡಿ, ಯಾರು ಇರ್ಬೇಕು ಯಾರು ಇರಬಾರ್ದು ಅನ್ನೋದನ್ನ ಡಿಸೈಡ್ ಮಾಡ್ಬೇಕಾಗಿರೋದು ನಾವು ವಿನಃ ನೀವಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಇದು ರಾಜ್ಯದಲ್ಲಿ ಬದಲಾವಣೆಯ ಬಿರುಗಾಳಿ ಎಬ್ಬಿಸಿರೋ ಕಾಂಗ್ರೆಸ್ ನಾಯಕರಿಗೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಬೀಸಿರುವಂತಹ ಚಾಟಿ. ಒಬ್ರು ಸಿಎಂ ಇವತ್ತು ಬದಲಾಗ್ತಾರೆ, ನಾಳೆ ಬದಲಾಗ್ತಾರೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಕೆಲವರಂತೂ ಸಿಎಂ ಇವತ್ತಲ್ಲ ನಾಳೆ ಬದಲಾಗ್ತಾರೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಇನ್ ಕೆಲವರು ಕೆಪಿಸಿಸಿ ಅಧ್ಯಕ್ಷರು ಕೂಡ ಬದಲಾಗ್ತಾರೆ ಅಂತ ಹೇಳಿರೋದು ರಾಜ್ಯ ರಾಜಕೀಯದಲ್ಲಿ, ಅದರಲ್ಲೂ ಕಾಂಗ್ರೆಸ್ ವಲಯದಲ್ಲಂತೂ ತುಂಬಾನೇ ಸಂಚಲನಕ್ಕೆ ಕಾರಣ ಆಗಿರೋ ವಿಷಯ. ಸೊ ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿ ಮಾತಾಡೋದು ಸರಿಯಲ್ಲ. ಅದನ್ನೆಲ್ಲ ಮಾಡೋದಕ್ಕೆ AICC ಅಧ್ಯಕ್ಷ ಆಗಿ ನಾನಿದ್ದೀನಿ, ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಇದ್ದಾರೆ, ಹಾಗಾಗಿ ನಿಮಗೆ ವಹಿಸಿರೋ ಕೆಲಸವನ್ನ ನೀವು ಮೊದಲು ಮಾಡಿ, ಯಾವಾಗ ಏನ್ ಮಾಡಬೇಕು ಅನ್ನೋದು ನಮಗ್ ಗೊತ್ತಿದೆ ಅನ್ನೋ ಮಾತನ್ನ ನೇರವಾಗಿಯೇ CM Siddaramaiah ಹಾಗೆ DK Shivakumar ಎರಡೂ ಬಣಗಳಿಗೆ ಸೂಚನೆ ಕೊಟ್ಟಾಗಿದೆ. ಸೊ ಹೀಗೆ ರಾಜ್ಯ ಕಾಂಗ್ರೆಸ್ನಲ್ಲಾಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ DK ಪರವಾಗಿ ನಿಲ್ಬೇಕಾ ಅಥವಾ ಸಿದ್ದರಾಮಯ್ಯನವರ ಪರವಾಗಿ ನಿಲ್ಬೇಕಾ ಅನ್ನೋ ವಿಚಾರ ಬಂದಾಗ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಒಂದ್ ರೀತಿ ಇಲ್ಲಿ ಧರ್ಮ ಸಂಕಟ ಇದೆ ಅನ್ನೋದು ಕಾಣಿಸುತ್ತೆ. DK ಬಗ್ಗೆ ಅಂದ್ರೆ DK Shivakumar ಅವ್ರ ಬಗ್ಗೆ ಒಂದ್ ರೀತಿ ಒಲವು ಇದ್ರೂ ಕೂಡ ಅದನ್ನ ತೋರಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಅವ್ರ ಪರವಾಗಿ ನಿಲ್ಲೋದಕ್ಕಾಗ್ತಾ ಇಲ್ಲ. ಇನ್ನು ಸಿದ್ದರಾಮಯ್ಯನವರ ವಿರುದ್ಧ ಸಾಕಷ್ಟು ಮುನಿಸು ಇದ್ರೂ ಕೂಡ ಅದನ್ನೂ ಕೂಡ ತೋರಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಇದಕ್ಕೆ ಕಾರಣ ಏನು ಅಂದ್ರೆ ಇಲ್ಲಿ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಬೇಸರ ಯಾಕೆ, ಮುನಿಸ್ ಯಾಕೆ ಅಂತ ನೋಡಿದ್ರೆ ಸ್ವಲ್ಪ ಹಿಂದೆ ಅಂದ್ರೆ ದಶಕಗಳ ಹಿಂದೆ ಆದಂತಹ ಕೆಲವೊಂದು ರಾಜಕೀಯ ಬೆಳವಣಿಗೆಗಳನ್ನ ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಇಲ್ಲಿ ಸಿದ್ದರಾಮಯ್ಯನವ್ರ ಮೇಲೆ ಯಾಕೆ ಮುನಿಸು ಅಂತ ಮೊದಲು ಹೇಳೋದಾದ್ರೆ ನಿಮಗೆ ಗೊತ್ತೇ ಇದೆ, ಸಿದ್ದರಾಮಯ್ಯನವರೇನು ಮೂಲ ಕಾಂಗ್ರೆಸ್ಸಿಗರಲ್ಲ. 2006ರಲ್ಲಿ ಅವರು ಕಾಂಗ್ರೆಸ್ಗೆ ಬಂದಿದ್ದು. ಸೊ 2013ರಲ್ಲಿ ಕಾಂಗ್ರೆಸ್ಗೆ ಬಹುಮತ ಕೂಡ ಸಿಗುತ್ತೆ. ಆಗ ಹೈಕಮಾಂಡ್ ಸಿದ್ದು ಜೊತೆ ನಿಂತ್ಕೊಳ್ಳುತ್ತೆ. ಹೀಗಾಗಿ ಖರ್ಗೆಗಿಂತ ಶಾಸಕರು ಸಿದ್ದು ಕಡೆ ಸಹಜವಾಗಿ ಇರ್ತಾರೆ. ಇನ್ನು ಕಾಂಗ್ರೆಸ್ನ ಆಂತರಿಕ ರಾಜಕಾರಣದ ಒಳಹೊಕ್ಕಿ ನೋಡೋದಾದ್ರೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ಗೆ ಬಂದ ಮೇಲೆ ಅವರ ಮೊದಲ ಪೈಪೋಟಿ ಶುರುವಾಗಿದ್ದೇನೆ ಖರ್ಗೆ ಅವರ ಜೊತೆಗೆ, Dr G Parmaeshwar ಅವರ ಜೊತೆಗೂ ಕೂಡ. ಆದ್ರೆ ಒಂದು ಒರೆಯಲ್ಲಿ ಎರಡು ಖಡ್ಗಗಳು ಬೇಡ ಅಂತ Sonia Gandhi ಅವರು ಖರ್ಗೆ ಅವರನ್ನ ದಿಲ್ಲಿಗೆ ಕರೆಸ್ಕೊಳ್ತಾರೆ. 2013ರಲ್ಲಿ ಸಿದ್ದು ಸಂಘರ್ಷ ಆಗಿನ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಂತ ಪರಮೇಶ್ವರ್ ಅವರ ಜೊತೆ ಶುರುವಾಗುತ್ತೆ. ಆದ್ರೆ 2013ರಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಸಿಎಂ ಆಗೋ ಅವಕಾಶ ಇತ್ತು ಅನ್ನೋ ಒಂದು ಮಾತು ಕೂಡ ಇದೆ. 9 ಸಲ ಅಸೆಂಬ್ಲಿ ಎಲೆಕ್ಷನ್ ನಲ್ಲಿ ಗೆದ್ದಿರೋದವರು. ಸೊ ನೆಕ್ಸ್ಟ್ ಸಿಎಂ ರೇಸ್ ಅಂತ ಬಂದ್ರೆ ದಲಿತ ನಾಯಕ ಅಂತ ಕೂಡ ಕರೆಸ್ಕೊಳ್ತಾ ಇದ್ದ ಮಲ್ಲಿಕಾರ್ಜುನ ಖರ್ಗೆ, ಹಾಗೇನೆ ಮತ್ತೊಬ್ಬ ದಲಿತ ನಾಯಕ ಕೆಪಿಸಿಸಿ ಅಧ್ಯಕ್ಷರು ಕೂಡ ಆಗಿದ್ದಂತಹ Dr G Parmaeshwar ಅವರೇ ನೆಕ್ಸ್ಟ್ ಸಿಎಂ ಅನ್ನೋ ರೀತಿಯಲ್ಲಿ ಬಿಂಬಿತವಾಗ್ತಾ ಇತ್ತು 2013ರಲ್ಲಿ. ಆದ್ರೆ Dr G Parmaeshwar ಅವರು ಕೊರಟಗೆರೆ ಕ್ಷೇತ್ರದಿಂದ ಸೋಲ್ತಾರೆ. ಈ ಸೋಲಿಗೆ ಕಾರಣ ಆಗಿದ್ದೇ ಸಿದ್ದರಾಮಯ್ಯನವರು ಅಂತ ಕೂಡ ಹೇಳ್ತಾರೆ. ಅಂದ್ರೆ ಯಾವಾಗ ಸಿಎಂ ಫೇಸ್ ಅನ್ನೋದು ಪರಮೇಶ್ವರ್ ಅವರು ಹೆಸರು ಮುನ್ನೆಲೆಗೆ ಬಂತೋ ಆ ಸಂದರ್ಭದಲ್ಲಿ ಕೊರಟಗೆರೆಯಲ್ಲಿ ಸಿದ್ದರಾಮಯ್ಯನವರ ರಣತಂತ್ರದ ಒಂದು ಭಾಗವಾಗಿಯೇ ಪರಮೇಶ್ವರ್ ಅವರು ಸೋತಿದ್ದು ಅನ್ನೋ ಒಂದು ಮಾತಿದೆ. ಹೀಗಾಗಿ ಸಿದ್ದರಾಮಯ್ಯನವರ ಹಾದಿ ಕೂಡ ಕ್ಲಿಯರ್ ಆಗುತ್ತೆ. ಜೊತೆಗೆ Sonia Gandhi ಅವರು ಕೂಡ, ಅಂದ್ರೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ಗೆ ಬಂದ ಮೇಲೆ ಕಾಂಗ್ರೆಸ್ಗೆ ಒಂದಷ್ಟು ಶಕ್ತಿ ಬಂತು, ಮತ್ತೆ ಕಾಂಗ್ರೆಸ್ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದ್ದೆ ಸಿದ್ದರಾಮಯ್ಯನವರಿಂದ ಅನ್ನೋ ರೀತಿಯಲ್ಲಿ ಅವರ ವಿರುದ್ಧವಾಗಿ ಹೋಗುವಂತಹ ಯಾವ ದಾರಿಗಳು ಕೂಡ ಇರಲಿಲ್ಲ. ಆಗ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ದಿಲ್ಲಿ ರಾಜಕಾರಣಕ್ಕೆ ಕಳಿಸ್ಕೊಳ್ತಾರೆ. ಹಾಗೇನೆ ಸಿದ್ದರಾಮಯ್ಯನವರ ಹಾದಿ ಕೂಡ ಅಲ್ಲಿ ಈಸಿ ಆಗತ್ತೆ. ಸೊ ಇಲ್ಲಿ ಸಿದ್ದರಾಮಯ್ಯನವರು ಖರ್ಗೆ ಹಾಗೆ ಪರಮೇಶ್ವರ್ ಅವರನ್ನ ಈಸಿಯಾಗಿ ರಾಜಕೀಯವಾಗಿ ಮಣಿಸ್ತಾರೆ. ಆದ್ರೆ ಈಗ ಸಿದ್ದು ಫೈಟ್ ನಡೀತಾ ಇರೋದು DK Shivakumar ಅವರ ಜೊತೆಗೆ. ಇಂಥ ಸಂದರ್ಭದಲ್ಲಿ ಖರ್ಗೆ ಅವರು ಯಾರ ಪರ ನಿಲ್ಬೇಕು, ಯಾರ ವಿರುದ್ಧವಾಗಿ ನಿಲ್ಬೇಕು ಅನ್ನೋ ಒಂದು ದ್ವಂದ್ವ ಕಾಣಿಸ್ತಾ ಇದೆ ಇಲ್ಲಿ. ಇಲ್ಲಿ DK Shivakumar ಅವರ ಪರವಾಗಿ ನಿಂತರೂ ಕೂಡ ಕಷ್ಟ ಆಗುತ್ತೆ. ಯಾಕೆಂದ್ರೆ ಅವರು ಕೇವಲ ರಾಜ್ಯಕ್ಕೆ ಸೀಮಿತ ಆಗಿರೋ ನಾಯಕ ಅಲ್ಲ, ಹೈಕಮಾಂಡ್ ಮಟ್ಟದಲ್ಲಿದ್ದಾರೆ, AICC ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ಕರ್ನಾಟಕದಲ್ಲಿ ಪಕ್ಷ ಉಳಿಯೋದು ಮುಖ್ಯ ಆಗುತ್ತೆ. ಇಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ನಿಂತ್ಬೇಕು, ಇಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ನಿಂತರೂ ಒಂಥರ ಪ್ರಾಬ್ಲಮ್ಮೇ, DK Shivakumar ಅವರ ಪರವಾಗಿ ನಿಂತರೂ ಕೂಡ ಒಂದ್ ರೀತಿ ಪ್ರಾಬ್ಲಮ್ಮೇ. ಯಾಕೆಂದ್ರೆ DK Shivakumar ಅವರ ಪರವಾಗಿ ನಿಂತ್ಬಿಟ್ರೆ ಅದಷ್ಟೊಂದು ಈಸಿ ಆಗೋದಿಲ್ಲ ನೆಕ್ಸ್ಟ್ ಡೆವಲಪ್ಮೆಂಟ್. ಯಾಕೆಂದ್ರೆ ಈಗ್ಲೇನೆ DK Shivakumar ನಾನು CM ಆಗ್ಬೇಕು ಅನ್ನುವಂತ ಆಸೆ, ಒಂದು ಆಕಾಂಕ್ಷೆಯನ್ನ ವ್ಯಕ್ತಪಡಿಸ್ತಾ ಇದ್ದ ಹಾಗೇನೆ ಪಕ್ಷದಲ್ಲೇ ಸಾಕಷ್ಟು ಅಪಸ್ವರ ಕೇಳಿ ಬರ್ತಾ ಇದೆ. ಅನೇಕ ದಲಿತ ನಾಯಕರು ಸೇರಿದ ಹಾಗೆ ಅನೇಕ ಮುಖಂಡರು ಇದನ್ನ ವಿರೋಧ ಮಾಡ್ತಾ ಇದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ DK ಪರವಾಗಿ ನಿಂತ್ರೆ ಅದು ಪಕ್ಷಕ್ಕೆ ದೊಡ್ಡ ಡ್ಯಾಮೇಜ್ ಮಾಡ್ಬಿಡುತ್ತೆ. ಈಗಾಗಲೇ ಬಿಜೆಪಿ ಕೂಡ ಅದನ್ನೇ ಕಾಯ್ತಾ ಇರೋದು. ಒಂದ್ ರೀತಿ DK Shivakumar ಅವರಿಗೆ ಸಿಎಂ ಸ್ಥಾನ ಸಿಕ್ಬಿಟ್ರೆ ಕಾಂಗ್ರೆಸ್ ಎರಡು ಹೋಳಾಗ್ಬಿಡುತ್ತೆ ಅನ್ನೋ ಮಾತು ಹೇಳ್ತಾ ಇದ್ದಾರೆ, ಸರ್ಕಾರ ಪತನ ಆಗುತ್ತೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಸೊ ಅಂತಹ ಒಂದು ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ಇಲ್ಲಿ ಖರ್ಗೆ ಅವರು ರೆಡಿ ಇಲ್ಲ. ಸೊ ಏನೇ ಆದ್ರೂ ಪಕ್ಷ ಉಳಿಬೇಕು, ರಾಜ್ಯದಲ್ಲಿ ಕಾಂಗ್ರೆಸ್ ಉಳಿಬೇಕು ಅಂತ ಅಂದ್ರೆ ಈ ತರದ ಒಂದು ಸ್ಟ್ಯಾಂಡ್ ತೆಗೆದುಕೊಳ್ಳೇಬೇಕಾಗತ್ತೆ. ಇಲ್ಲಿ DK ಪರವಾಗಿನೂ ನಿಲ್ಲೋದಕ್ಕಾಗೋದಿಲ್ಲ, ಹಾಗೆ ಸಿದ್ದರಾಮಯ್ಯನವರ ವಿರುದ್ಧ ಏನೇ ಮುನಿಸು ಅಸಮಾಧಾನ ಇದ್ರೂ ಕೂಡ ಇಂಥ ಸಂದರ್ಭದಲ್ಲಿ ಅದನ್ನ ವ್ಯಕ್ತಪಡಿಸೋದಕ್ಕೂ ಆಗೋದಿಲ್ಲ, ಅಂಡ್ ಅದನ್ನ ಏನೋ ಸೇಡು ಅನ್ನೋ ರೀತಿಯಲ್ಲಿ ತೀರಿಸ್ಕೊಳ್ಳೋದಕ್ಕೂ ಆಗೋದಿಲ್ಲ.
ಹೀಗಾಗಿ ಸಹಜವಾಗಿ ಎಲ್ಲರೂ ಸುಮ್ಮನೆ ಇರಬೇಕು, ಎಲ್ಲರೂ ಬಾಯಿ ಮುಚ್ಕೊಂಡಿರಿ, ಏನ್ ಮಾಡಬೇಕು ಏನ್ ಮಾಡಬಾರ್ದು ಅನ್ನೋದನ್ನ ನಾವು ಡಿಸೈಡ್ ಮಾಡ್ತೀವಿ ಅಂತ ಖಡಕ್ಕಾಗೇನೆ ಒಂದು ಮಾತನ್ನು ಹೇಳಿದ್ದಾರೆ. ಇಲ್ಲಿ DK Shivakumar ಕಡೆಯಿಂದನೂ ಒಂದಷ್ಟು ಎಡವಟ್ಟಾಗಿದೆ ಅಂತ ಹೇಳ್ಬೋದು. ಅಂದ್ರೆ ತುಂಬಾ ಆತುರ ಪಟ್ಬಿಟ್ರ ಅಂತಾನೂ ಅನ್ಸುತ್ತೆ. ರಾಜಕೀಯದಲ್ಲಿ ಅತಿಯಾದಂಥ ಮಹತ್ವಾಕಾಂಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಸಿಎಂ ಸ್ಥಾನಕ್ಕೆ ಹತ್ತೋದಕ್ಕೂ ಕೂಡ ಒಂದ್ ರೀತಿ ವೇದಿಕೆ ರೆಡಿ ಮಾಡ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲೇ ನಂಬಿಕೆಯನ್ನೇ ಕಳೆದುಕೊಳ್ಳೋ ಹಾಗೆ ಒಂದ್ ರೀತಿ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ. ಈ ಒಂದು ಹೋರಾಟದಲ್ಲಿ ತಾಳ್ಮೆಯ ಕೊರತೆ ಹಾಗೆ ಅನಾವಶ್ಯಕವಾದಂತ ಹೇಳಿಕೆಗಳು ಕೂಡ ಅವರಿಗೆ ಹಿನ್ನಡೆ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಈಗಾಗಲೇ ಸಿದ್ದರಾಮಯ್ಯ ಹಾಗೆ DK Shivakumar ನಡುವೆ ಸಿಎಂ ಹಂಚಿಕೆ ಒಪ್ಪಂದದ ಬಗ್ಗೆ ಜಗಳವಾಗ್ತಾ ಇರೋದು ಹೊಸ ವಿಚಾರ ಅಲ್ಲ. ಆದ್ರೆ ಈ ಸೀಟ್ ವಿಚಾರವನ್ನ ಪಕ್ಷದ ಹೈಕಮಾಂಡ್ ನಿರ್ಧರಿಸಬೇಕಾಗತ್ತೆ. ಶಾಸಕರ ವಿಶ್ವಾಸವೂ ಇಲ್ಲಿ ಬಹಳ ಮುಖ್ಯವಾಗತ್ತೆ. ಸಿದ್ದರಾಮಯ್ಯನವರು ಇದನ್ನ ಗಮನದಲ್ಲಿ ಇಟ್ಕೊಂಡು ಒಂದ್ ರೀತಿ ಸಕ್ಸಸ್ ಆಗ್ತಾ ಇದ್ದಾರೆ. ಆದ್ರೆ DK Shivakumar ಈ ಆಟದಲ್ಲಿ ಶಕ್ತಿ ಕಳೆದುಕೊಳ್ತಾ ಇದ್ದಾರೆ ಅಂತಾನೆ ಅನ್ನಿಸ್ತಾ ಇದೆ. ದಲಿತ ನಾಯಕರನ್ನ ವಿರೋಧಿಗಳನ್ನಾಗಿ ಮಾಡ್ಕೊಳ್ತಾ ಇದ್ದಾರೆ. ಈಗ ಡಿನ್ನರ್ ಮೀಟಿಂಗ್ ಆಗೋಯ್ತು. ಈ ಡಿನ್ನರ್ ಮೀಟಿಂಗ್ ಪ್ರಕರಣವೇ ತುಂಬಾನೇ ಹೆಚ್ಚು ಸದ್ದು ಮಾಡಿದ್ದು, ಜೊತೆಗೆ ಸಾಕಷ್ಟು ವಿವಾದಕ್ಕೂ ಕೂಡ ಕಾರಣ ಆಗಿದ್ದು. ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಾದಂತಹ ಈ ಡಿನ್ನರ್ ಪಾರ್ಟಿ DKಶಿ ಮೇಲೆ ದಾಳಿ ಮಾಡೋದಕ್ಕೆ ಒಂದು ಪ್ಲಾನ್ ಅಂತ ಅಂದ್ಕೊಳ್ಳಾಯ್ತು. ಮೀಟಿಂಗ್ ಅನ್ನ ಕ್ಯಾನ್ಸಲ್ ಕೂಡ ಮಾಡಿಸಿದ್ರು. ಅಂದ್ರೆ ಪರಮೇಶ್ವರ್ ಅವರು ಇನ್ನೊಂದು ಮೀಟಿಂಗ್ ಕರಿಬೇಕು ಅಂತ ಏನ್ ಪ್ಲಾನ್ ಮಾಡ್ತಾ ಇದ್ರು, ಇದನ್ನ DK Shivakumar cancel ಮಾಡಿಸಿದ್ರು ಹೈಕಮಾಂಡ್ ಜೊತೆ ಮಾತುಕತೆ ನಡೆಸಿ. ಹಾಗೆ ಈ ಸಭೆಯನ್ನ ನಡೆಸಿದ್ರೆ DK ಅವರ ಪಕ್ಷದ ಒಳಗಿನ ಒಗ್ಗಟ್ಟಿಗೆ ಸಹಕರಿಸಬಹುದಾಗಿತ್ತು. ಆದ್ರೆ ಅವ್ರು ಹಾಗೆ ಮಾಡ್ಲಿಲ್ಲ. ಇದರಿಂದ DK Shivakumar ಗಳಿಸಿದ್ದೇನು? ಯುದ್ಧ ಗೆದ್ರ, ಕಿರೀಟ ಬಂತ, ಸಿಎಂ ಆದ್ರ? ಏನೂ ಆಗ್ಲಿಲ್ಲ. ಬದಲಿಗೆ ಕಾಂಗ್ರೆಸ್ ದಲಿತ ನಾಯಕರ ವಿರೋಧವನ್ನ ಕಟ್ಕೊಳ್ಬೇಕಾಯ್ತು. ಅಷ್ಟೇ ಅಲ್ಲ, ಒಮ್ಮೆ ಸೂಕ್ಷ್ಮವಾಗಿ ನೀವೇ ಯೋಚನೆ ಮಾಡಿ ನೋಡಿ, ದಲಿತ ಸಚಿವರು ಹಾಗೆ ಶಾಸಕರ ಸಭೆ ಅಥವಾ ಔತಣಕೂಟ ಏನಾದ್ರೂ ಆಗಿದ್ದಿದ್ರೆ ಇಷ್ಟು ಹೊತ್ತಿಗೆ ಅದು ಕೂಡ ಕಾಲಗರ್ಭಕ್ಕೆ ಸೇರ್ಕೊಳ್ತಾ ಇತ್ತು. ಯಾಕೆಂದ್ರೆ ಬೆಳಗಾವಿಯಲ್ಲೂ ಒಂದು ಡಿನ್ನರ್ ಮೀಟಿಂಗ್ ಆಯ್ತು, ಅದರಿಂದ ಏನೂ ಆಗ್ಲಿಲ್ಲ. ಹಾಗೆ ಇದು ಒಂದಾಗಿದ್ದಿದ್ರೆ ಏನೂ ಆಗ್ತಾ ಇರ್ಲಿಲ್ಲ. ಆದ್ರೆ DK Shivakumar ಅದನ್ನ ತಡೆದಿದ್ದಕ್ಕೇನೆ ಆ ವಿಷಯ ಇನ್ನೂ ಜೀವಂತವಾಗಿ ಉಳ್ಕೊಂಡಿದೆ. ಇನ್ನು ಕೆಲವರಂತೂ ಒಗ್ಗೂಡೋದನ್ನ ತಡೆದ ಅಪಕೀರ್ತಿ ಕೂಡ ದಲಿತ ನಾಯಕರ ವಿರೋಧಿ ಅನ್ನೋ ಪಟ್ಟ DKಶಿ ಹೆಗಲ ಮೇಲೆ ಕೂರೋ ಹಾಗೆ ಮಾಡ್ತು. ಈ ಡಿನ್ನರ್ ಮೀಟಿಂಗ್ ಕ್ಯಾನ್ಸಲ್ ಆದ ಮೇಲೇನೆ ಪರಿಶಿಷ್ಟ ಜಾತಿ ಪಂಗಡದ ಸಚಿವರು, ಶಾಸಕರು ಸಭೆಯನ್ನ ಮಾಡೇ ಮಾಡ್ತೀವಿ ಅಂತ ತಿರುಗೇಟನ್ನ ಕೊಟ್ರು. ಒಂಥರ ಜಿದ್ದಿಗೆ ಬಿದ್ದವರ ರೀತಿ ಮಾತನಾಡಿದ್ರು DK Shivakumar ವಿರುದ್ಧವಾಗೇನೆ. ಇಲ್ಲಿ ಸಿದ್ದರಾಮಯ್ಯನವರ ದಾರಿ ಕೂಡ ಒಂದ್ ರೀತಿ ಕ್ಲಿಯರ್ ಆಯ್ತು ಇಲ್ಲಿ. ಯಾಕೆಂದ್ರೆ ರೊಟ್ಟಿ ಜಾರಿ ತುಪ್ಪಕ್ಕೆ ಬಿದ್ದ ಹಂಗಾಯ್ತು ಸಿದ್ದರಾಮಯ್ಯನವರಿಗೆ. ಇನ್ನು ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, MB Patil DKಶಿಯ ವಿರುದ್ಧ ತೀವ್ರವಾಗಿ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರೆಲ್ಲ ಸಿದ್ದರಾಮಯ್ಯನವರ ಪರವಾಗಿರೋ ಹಾಗೆ ಕಾಣಿಸ್ಕೊಳ್ತಿದ್ದಾರೆ. At the same time DK Shivakumar ಈ ಹಿರಿಯ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬಹುದಾಗಿತ್ತು. ಆದ್ರೆ ಅವರ ನಡೆಗಳನ್ನ ವಿರೋಧಿಸೋ ದಿಕ್ಕಿಗೆ ತೆಗೆದುಕೊಂಡು ಹೋದ್ರು. ಇದರಿಂದ ಇಷ್ಟು ದಿನಗಳ ಕಾಲ ಸಾಫ್ಟ್ ಆಗಿದ್ದಂಥ ಪರಮೇಶ್ವರ್ ಒಂದ್ ರೀತಿ ರೆಬೆಲ್ ಆಗಿ ಬಹಿರಂಗವಾಗಿ DK Shivakumarಗೆ ಟಾಂಟ್ ಕೊಡೋ ಕೆಲಸ ಮಾಡೋಕ್ ಶುರು ಮಾಡಿದ್ರು. ಜೊತೆಗೆ ಇವರ ನಡೆಯಿಂದ ಇಷ್ಟು ದಿನಗಳ ಕಾಲ ತಮ್ಮ ತಮ್ಮಲ್ಲೇ ಕತ್ತಿ ಮಸೀತಾ ಇದ್ದ ದಲಿತ ನಾಯಕರು DK ಕಾರಣಕ್ಕಾಗಿ ಪರಂಪರವಾಗಿಯೇ ನಿಂತ್ಕೊಳ್ತಾ ಇದ್ದಾರೆ. ಈ ಹಿಂದೆ 2013 ಅಥವಾ 2023ರಲ್ಲಿ ಮುಖ್ಯಮಂತ್ರಿ ವಿಷಯ ಪ್ರಸ್ತಾಪ ಆದಾಗ್ಲೆಲ್ಲ ಸಿದ್ದರಾಮಯ್ಯ ಹೇಳ್ತಾ ಇದ್ದಿದ್ದು ಒಂದೇ ಮಾತು, ಶಾಸಕರು ಯಾರನ್ನ ನಾಯಕ ಅಂತ ಒಪ್ಕೊಳ್ತಾರೋ ಅವರೇ ಸಿಎಂ ಆಗ್ತಾರೆ ಅಂತ. ಅಂದ್ರೆ ಶಾಸಕರ ವಿಶ್ವಾಸವನ್ನ ಪಡೆದುಕೊಂಡವರೇ ಸಿಎಂ ಆಗ್ತಾರೆ ಅನ್ನೋದನ್ನ ಪದೇ ಪದೇ ಇಲ್ಲಿ ಹೇಳ್ತಾ ಇದ್ರು. ಅದು DK Shivakumar ಅವ್ರಿಗೂ ಗೊತ್ತಿದೆ. ಆದ್ರೆ ಅದನ್ನ ಅವ್ರು ಮಾತ್ರ ಫಾಲೋ ಮಾಡ್ಲಿಲ್ಲ. ಬದಲಿಗೆ ಅವರದ್ದೇ ಪಟಾಲಂ ಕಟ್ಕೊಂಡು ಒಂದಿಷ್ಟು ಮಂದಿಯನ್ನ ಮಾತ್ರ ಹಿಂದೆ ಹಾಕೊಂಡಿದ್ದಾರೆ. ಅವರು ಕೂಡ ಬೆರಳೆಣಿಕೆಯಷ್ಟು ಮಾತ್ರ ಇದ್ದಾರೆ. ಹಾಗೆ ನೋಡಿದ್ರೆ DK Shivakumar Siddaramaiah ವಿರುದ್ಧ ಸಮರ ಸಾರೋದಕ್ಕೆ ಮೊದಲು ಮಾಡಬೇಕಾಗಿದ್ದೇನೆಂದ್ರೆ ಎಲ್ಲರ ವಿಶ್ವಾಸವನ್ನ ಗಳಿಸೋದು. DK Shivakumar ಮಾತೆತ್ತಿದ್ರೆ ಸಾಕು ಮಹಾಭಾರತ ಕತೆ ಹೇಳೋದಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. ಧರ್ಮರಾಯನ ಕಥೆ, ಭೀಮನ ಶಕ್ತಿ, ಅರ್ಜುನನ ಶೌರ್ಯ, ಕೃಷ್ಣನ ತಂತ್ರ, ವಿದುರನ ಬುದ್ಧಿ ಬಗ್ಗೆ ಎಲ್ಲ ಮಾತಾಡ್ತಾರೆ. ಆದ್ರೆ ಅಷ್ಟೆಲ್ಲ ಹೇಳೋ ಬದಲು ಅಥವಾ ಅಷ್ಟೆಲ್ಲ ಗೊತ್ತಿರೋ DK Shivakumarಗೆ ಯುದ್ಧಕ್ಕೂ ಮೊದಲು ಬೇರೆ ಬೇರೆ ರಾಜರ ಸೈನಿಕರ ವಿಶ್ವಾಸವನ್ನ ಪಡಿಬೇಕು ಅಂತ ಅನ್ಸುತ್ತಲ್ವಾ? ಸದಾ ವಿದುರನ ಯುದ್ಧ ನೀತಿ ಬಗ್ಗೆ ಮಾತನಾಡೋ DK Shivakumar ಯುದ್ಧ ಘೋಷಣೆಗೂ ಮುಂಚೆನೆ ಮಂತ್ರಿಗಳನ್ನ ವಿಶ್ವಾಸಕ್ಕೆ ಪಡಿಬೇಕು ಅನ್ನೋದನ್ನ ಮರ್ತ್ಬಿಟ್ರು ಅಂತ ಕಾಣಿಸುತ್ತೆ. Doctor G Parameshwar, Satish Jarkiholi, MB Patil, KN Rajanna ಅವರಂತಹ ಹಿರಿಯರನ್ನ ವಿಶ್ವಾಸಕ್ಕೆ ಪಡೆಯೋದಿರ್ಲಿ, ಅವರನ್ನ ವೈರಿಗಳಂತೆ ನೋಡೋದಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. DK Shivakumar ನಿಜವಾಗ್ಲೂ ತಲೆ ಇಟ್ಟು ಯೋಚನೆ ಮಾಡಿದ್ದೆ ಆದ್ರೆ ದಲಿತ ಸಮುದಾಯದ ವಿಶ್ವಾಸವನ್ನ ಗಳಿಸಬಹುದಾಗಿತ್ತು. ಆದ್ರೆ ಆ ಅವಕಾಶವನ್ನ ಅವರೇ ತಮ್ಮ ಕೈಯಾರೆ ಕಳ್ಕೊಂಡ್ರು. ಯಾಕಂದ್ರೆ ಸಿದ್ದರಾಮಯ್ಯ ಹಾಗೆ ಪರಮೇಶ್ವರ್ ಮೊದ್ಲಿಂದ ಹಾವು ಮುಂಗುಸಿಯಂತೆ ಇದ್ದವ್ರೆ. ಯಾಕೆಂದ್ರೆ 2013ರಲ್ಲಿ ತನ್ನ ಸೋಲಿಗೆ ಸಿದ್ದರಾಮಯ್ಯನವರೇ ಕಾರಣ ಅಂತ ಕತ್ತಿ ಮಸೀತಾ ಇದ್ರು ಪರಮೇಶ್ವರ್. ಪರಮೇಶ್ವರ್ ಒಬ್ಬರ ವಿಶ್ವಾಸ ಗಳಿಸಿದ್ರೂ ಕೂಡ ಇವತ್ತು ಸಿದ್ದರಾಮಯ್ಯ ಉರುಳಿಸ್ತಾ ಇರೋ ದಲಿತ ಸಿಎಂ ದಾಳವನ್ನ DK Shivakumar ತನ್ನದಾಗಿ ಮಾಡ್ಕೊಳ್ಬಹುದಾಗಿತ್ತು. ತಾನು ಸಿಎಂ ಆಗದಿದ್ರು ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸೋ ಆಟ ಹೂಡ್ಬೋದಾಗಿತ್ತು. ಅಲ್ಲಿ ಯಶಸ್ವಿಯಾಗಿದ್ದಿದ್ರೆ ದಲಿತ ಸಿಎಂ ಮಾಡದೆ ಅನ್ನೋ ಕಿರೀಟವನ್ನು ಕೂಡ ತಮ್ಮ ಮುಡಿಗೇರಿಸ್ಕೊಳ್ಬಹುದಾಗಿತ್ತು. ಆದ್ರೆ ಅಂತಹ ಅವಕಾಶವನ್ನ ಮಿಸ್ ಮಾಡ್ಕೊಂಡ್ರು. ಬೇರೆ ದಿಕ್ಕಿನಲ್ಲೇ ಹೋಗ್ತಾ ಇದೆ ಅವರ ಕನಸು ಅಂತ ಹೇಳ್ಬೋದು. DKಶಿಯ ಸಿಎಂ ಕನಸು ತಾಳ್ಮೆ ಹಾಗೆ ಸಮರ ನೀತಿ ಕೊರತೆಯಿಂದ ಮಾತ್ರ ಅಲ್ಲ, ಅವರ ಬೆಂಬಲದ ಕೊರತೆಯಿಂದ ಸಿಎಂ ಆಗೋ ಆಸೆ ಕನಸಾಗೆ ಉಳಿಯೋ ಸಾಧ್ಯತೆ ಅಂತೂ ಇದೆ. ಶಾಸಕರು ಯಾರನ್ನ ಒಪ್ಪಿಸ್ತಾರೋ ಅವರು ಸಿಎಂ ಅನ್ನೋ ಸಿದ್ದರಾಮಯ್ಯನವರ ಸೂತ್ರ ಪಕ್ಷದೊಳಗಿನ ಭರವಸೆಯ ಸೂತ್ರ ಆಗ್ಬಿಟ್ಟಿದೆ. DK Shivakumar ಈ ಮಾರ್ಗವನ್ನ ಫಾಲೋ ಮಾಡ್ತಾ ಇಲ್ಲ. ಜೊತೆಗಿರೋರ ವಿಶ್ವಾಸ ಗಳಿಸದೆ ಹೈಕಮಾಂಡ್ ಮೂಲಕ ಮುಖ್ಯಮಂತ್ರಿ ಆಗ್ತೀನಿ ಅಂತ ಅವ್ರು ಅನ್ಕೊಂಡಿದ್ರೆ ನಿಜಕ್ಕೂ ಅದು ಕಷ್ಟ. ಅದು DKಶಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅನ್ನೋದು ಗೊತ್ತಿಲ್ಲ. ಇದರ ಜೊತೆಗೆ DK Shivakumar ಮೇಲೆ ಕೆಲವು ಶಾಸಕರಿಗೇನೆ ವಿಶ್ವಾಸ ಇಲ್ಲ. ಯಾಕಂದ್ರೆ DK Shivakumar ಏನಾದ್ರೂ ಅಧಿಕಾರದಲ್ಲಿದ್ರೆ ಯಾರ ಮಾತನ್ನು ಕೇಳೋದಿಲ್ಲ, ಸರ್ವಾಧಿಕಾರಿ ರೀತಿಯಲ್ಲಿ ಬಿಹೇವ್ ಮಾಡ್ತಾರೆ. ಹೀಗಾಗಿ DKಶಿಯನ್ನ ಕಂಟ್ರೋಲ್ ಮಾಡೋದಕ್ಕೆ ರಾಜ್ಯದಲ್ಲಿ ಇಬ್ಬರಿಂದ ಮಾತ್ರ ಸಾಧ್ಯ. ಒಂದು ಸಿದ್ದರಾಮಯ್ಯ, ಇನ್ನೊಂದು Mallikarjuna kharge. Mallikarjuna kharge ಅವರಿಗಾಗಲೇ ರಾಜ್ಯ ರಾಜಕಾರಣಕ್ಕೆ ಬರೋ ಸಾಧ್ಯತೆಗಳಂತೂ ಇಲ್ಲ. ಹಾಗಾಗಿ ಸಿದ್ದರಾಮಯ್ಯ ಮುಂದುವರಿಲಿ ಅನ್ನೋ ಕೂಗು ಇನ್ನೂ ಕೂಡ ಜಾಸ್ತಿ ಆಗಬಹುದು. ಅಲ್ಲಿಗೆ DK Shivakumar ಅವರ ಸಿಎಂ ಆಗೋ ಕನಸು ಕನಸಾಗೆ ಉಳಿಬಹುದು.